ಎಲ್ರಿಗೂ ನಮಸ್ತೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತು ಆ, ನನ್ನ ಎಲ್ಲ ಅಣ್ಣ ತಮ್ಮಂದಿರಿಗೂ, ತಂದೆ ತಾಯಂದಿರಿಗೂ ಹಾಗೂ ವಿಶೇಷವಾಗಿ ನಮ್ಮ ಆ, ರಾಜ್ಯಾಧ್ಯಕ್ಷರು ಬಂದಿದ್ದಾರೆ, ಎಲ್ರಿಗೂ ಸ್ವಾಗತವನ್ನು ಮಾಡ್ತಾ, ಆ, ವಿಷಯ ಏನಪ್ಪ ಅಂತಂದರೆ, ರತ್ನಾಪುರ ಈ ಸಿನಿಮಾನ ನಾನು ಆರು ವರ್ಷದ ಹಿಂದೆ ಒಂದು ಬೆಂಗಳೂರಲ್ಲಿ ಇಲ್ಲಿ ಇರಬೇಕಾದ್ರೆ ಬರೆದಿರೋಂತಕ್ಕಂಥ ಸಬ್ಜೆಕ್ಟು. ನಮ್ಮೂರಿಗೆ ಹೋಗಿ ಲಾಕ್ಡೌನಲ್ಲಿ ಏನೋ ಒಂದು ಮಾಡಬ ಮಾಡಬೇಕು ಅಂತ ಹೊರಟಾಗ ನನ್ನದೇ ಆದ ಒಂದು ತಂಡ ಕಟ್ಕೊಂಡು, ರಚನೆ ಮಾಡಿಕೊಂಡು ಆ ಸಿನಿಮಾನ ಶುರು ಮಾಡಿದೆ. ನಮ್ಮ ಮಣ್ಣಿನ ಕಥೆನ ಹೇಳಬೇಕು, ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಆಗ್ತಿರ್ತಕ್ಕಂಥ ಕೆಲವೊಂದು ಆಚಾರ ವಿಚಾರಗಳನ್ನ ಸಿನಿಮಾದ ಮೂಲಕ ತೋರಿಸ್ಬೇಕು, ಅದು ಬೇರೆ ಲೆವೆಲಲ್ಲಿ ಹೋಗಿ ಮುಟ್ಟಬೇಕು ಅನ್ನೋದೊಂದು ವಿಚಾರ ಅಷ್ಟೇ. ರತ್ನಾಪುರ ಭಂಡಾರ ನಿಧಿ ಅನ್ನೋದು ಒಂದು ಆ, ಸತ್ಯ ಘಟನೆ. ಆ್ಯಕ್ಚುಲಿ ಪ್ರೆಸೆಂಟ್ಲಿ ಇವತ್ತಿಗೂ ಕೂಡ ನಮ್ಮ ಊರಲ್ಲಿ ಕೆಲವೊಂದು ಆಚಾರಗಳು ನಡೀತಾ ಇದ್ದಾವೆ. ನೀವೆಲ್ಲ ಇವಾಗ ಭಂಡಾರ ನಿಧಿ ಸಾಂಗ್ ಕೇಳಿದ್ರಲ್ಲ, ಇದು ಸ್ಟಿಲ್ ಇವತ್ತಿಗೂ ನಡೀತಾ ಇರುತ್ತೆ ಆಚರಣ. ದೇವರನ್ನೋದು ಒಂದು ನಂಬಿಕೆ. ಆ ನಂಬಿಕೆನ ಇಟ್ಕೊಂಡು ಏನೋ ಒಂದು ಪ್ರೆಸೆಂಟ್ ಮಾಡೋಣ ಅಂತ ಹೊರಟಿದ್ದೀನಿ. ಅದು ಫುಲ್ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಆ, ಇಷ್ಟು ಮಾತ್ರ ಹೇಳಬಲ್ಲೆ. ಹಾಗಾಗಿ ನನ್ನ ಸಂಗೀತ ನಿರ್ದೇಶಕರು ಮತ್ತು ಕೊನೆಯದಾಗಿ ನನಗೆ ನಿರ್ಮಾಪಕರಾಗಿ ರವಿಯಣ್ಣ ಪೂಜಾರಿ ಅವರು ತುಂಬ ಅಂದರೆ ತುಂಬ ಸಾಥ್ ಕೊಟ್ಟರು. ಅಲ್ಲಿಗೆ ಸಿನಿಮಾ ಬಹಳ ಅತ್ಯುತ್ತಮವಾಗಿ ಬಂದಿದೆ ಅಂತ ನಾನು ಭಾವಿಸ್ತೀನಿ. ನೀವು ಕೂಡ ಇಷ್ಟಪಟ್ಟಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಹಾಗೆ ನನ್ನ ಚಿತ್ರದ ಎಂಟೈರ್ ಟೀಮು ಎಲ್ರಿಗೂ, ಯಾವ್ರವ್ರ ಹೆಸರು ಹೇಳಂಗಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ್ರಿ, ಎಲ್ರಿಗೂ ಧನ್ಯವಾದ. ಹಾಗೆ ನಮ್ಮ ಡಿಸ್ಟ್ರಿಬ್ಯೂಟರ್ ಬಸವರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ತುಂಬ ತುಂಬ thank you ಬಂದಿದ್ದಕ್ಕೆ. ಹಾಗೆ ನಮ್ಮ ಚಿತ್ರದ ಇವಾಗ ಹಾಡಲ್ಲಿ ನೋಡಿದ್ರಲ್ಲ, ಚೈಲ್ಡ್ಹುಡ್ ಪಾತ್ರ ರತ್ನಾಬಾಯಿ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಕೋಮಲ್ ಅವ್ರು ಬಂದಿದ್ದಾರೆ, ಅವ್ರಿಗೂ ಕೂಡ ತುಂಬ ಧನ್ಯವಾದಗಳು. ನನ್ನ ಗೆಳೆಯ ಆತ್ಮೀಯ ಹನ್ನೆರಡು ವರ್ಷದಿಂದ ಸಿನಿಮಾಟೋಗ್ರಫಿ ಮಾಡಬೇಕು, ಎಡಿಟಿಂಗ್ ಮಾಡಬೇಕು ಅಂತ ಇವತ್ತು ಒಂದು ಹಂತದಲ್ಲಿ ಬೆಂಗಳೂರಲ್ಲಿ ಬಿ- ಬೆ- ಬೆಂಗಳೂರು ಸಿನಿ ಕ್ರಿಯೇಷನ್ ಅಂತ ನಡೆಸ್ಕೊಂಡು ನನ್ನ ಸಿನಿಮಾಗೆ ಸಾಥ್ ಕೊಟ್ಟು, ನನ್ನ ಜೊತೆ ಹನ್ನೆರಡು ವರ್ಷದಿಂದ ಇದ್ಕೊಂಡು ಇದೊಂದು ಸಿನಿಮಾಗೆ ಸಾಥ್ ಕೊಟ್ಟಿದ್ದಾರೆ. ಸದ್ದು ಅವ್ರಿಗೂ ಕೂಡ thank you so much. ಹಾಗೆ ನನ್ನ ಆತ್ಮೀಯ ಆರು ವರ್ಷದಿಂದ ಸುನಿಲ್ ಅವರು ನನ್ನ ಜೊತೆ ಈ ಸ್ಕ್ರಿಪ್ಟಲ್ಲಿ, ಈ ಸಿನಿಮಾ ಸ್ಕ್ರಿಪ್ಟ್ಗೆ ಸಾಥ್ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ತುಂಬ thank you so much. ಹಾಗೆ ಅವ್ರಿವ್ರೇನದೇ ನನ್ನ ಎಲ್ಲ ಎಂಟೈರ್ ಟೀಮ್ಗೆ ಮತ್ತು ನನಗೆ ನಿರ್ಮಾಣದಲ್ಲಿ ಒಂದು ರೂಪಾಯಿ ಕಡಿಮೆ ಬೀಳ್ದಂಗೆ ನೋಡ್ಕೊಂಡಿರ್ತಕ್ಕಂಥ ನಾಲ್ಕು ಜನ ಸ್ನೇಹಿತರು, ಸಾಲದಕ್ಕೆ ರವಿಯಣ್ಣ ಪೂಜಾರಿ ಅವರು, ಸೋಮನಾಥ್ ಅವರು ಬಂದಿದ್ದಾರೆ. ಇವರು ಸ್ಟಾರ್ಟಿಂಗಿಂದ ಆರು ವರ್ಷದಿಂದ ಹಗಲು ರಾತ್ರಿ ಎಂಡ್ರು ಮಕ್ಕಳು ಬಿಟ್ಟು ನನ್ನ ಜೊತೆ ರೂಮಲ್ಲಿ ಕೂತ್ಕೊಂಡು ಸ್ಕ್ರಿಪ್ಟ್ ವರ್ಕ್ ಮಾಡಿದ್ದಾರೆ. ಬೇಕು ಅಂದಾಗೆಲ್ಲ ಏನೆಲ್ಲ ಕೊಡಿಸಿದ್ದಾರೆ, ಅವ್ರಿಗೂ ಕೂಡ thank you so much. ಹಾಗೆ ಆ, ಕೊನೆಯದಾಗಿ ರವಿಯಣ್ಣ ಪೂಜಾರಿಗೆ ನನ್ನ ಕಡೆಯಿಂದ ಒಂದು ದೊಡ್ಡ thank you ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಸಿನಿಮಾ ಆಚೆ ಬರ್ತಿರ್ಲಿಲ್ಲ, ಫಸ್ಟ್ ಆಫ್ ಆಲ್ ನಾನೇ ಡ್ರಾಪ್ ಮಾಡೋಣ ಅಂತ ನಿಂತ್ಬಿಟ್ಟಿದ್ದೆ. ಅಂಥ ಪರಿಸ್ಥಿತಿಯಲ್ಲಿ ನಾನು ಇರಬೇಕಾದ್ರೆ ನನ್ನ ಅವ್ರ ಮನೆ ಕರೆಸಿ, ನಿನ್ನ ಕನಸಿಗೆ ನಾನು ಸಾಥ್ ಕೊಡ್ತೀನಪ್ಪ, ಆಗಿದ್ದಾಗಲಿ ಮಾಡೋಣ ಅಂತ ಮುನ್ನುಗ್ಗಿದ್ರು. ಇವತ್ತು ಹಾಡುಗಳು ಬಿಡುಗಡೆ ಮಾಡಿದ್ದೀವಿ, ಟ್ರೈಲರ್ ಬಿಡುಗಡೆ ಮಾಡಿದ್ದೀವಿ, ಆದಷ್ಟು ಬೇಗ ಸಿನಿಮಾ ಬಿಡುಗಡೆ ಮಾಡ್ತೀವಿ. ನೀವೆಲ್ಲ ಇಷ್ಟಪಡ್ತೀರಿ ಅಂತ ನಾನು ಭಾವಿಸ್ತೀನಿ. ಎಲ್ರಿಗೂ thank you, thank you so much. Ratnapura ಅನ್ನೋದು ಶ್ರೀಲಂಕಾ ಮತ್ತು ಇಂಡಿಯಾದ ನಟ್ ನಡಬರ್ಕಿರ್ತಕ್ಕಂಥ ಒಂದು ಊರು. ಅಲ್ಲಿ ಡೈಮಂಡ್ಗಳನ್ನ ನೀರಿಂದ ಅಗಿತಾ ಇರ್ತಾರೆ. ಆ ಕಂಟೆಂಟ್ನ ಇಟ್ಕೊಂಡು ನಾನು ಸಿನಿಮಾ ಬರಿತಾ ಹೋದೆ. ಆವಾಗ ನನಗೆ ಸಿಕ್ಕಿದ್ದೇನು ಅಂದರೆ, ನಮ್ಮ ಕಡೆ ಹುಲಜಂತಿ ಮಾಳಿಂಗರಾಯ ಮತ್ತು ಕರೆಸಿದ್ದ ಅಂತ ಎರಡು ದೇವರುಗಳಿದೆ. ಹಾಲು ಮತ್ತು ಧರ್ಮ, ಸನಾತನ ಧರ್ಮದಲ್ಲಿ ಅವ್ರನ್ನ ಕೃಷ್ಣ ವಿಷ್ಣು ವಿಷ್ಣು ಮತ್ತು ಕೃಷ್ಣ ಅಂತ ಕರೀತಾರೆ. ಆ ದೇವರುಗಳ ಆಧ್ಯಾತ್ಮನ ಇಟ್ಕೊಂಡು ಒಂದು ಊರಲ್ಲಿ, ಫಾರ್ ಎಕ್ಸಾಂಪಲ್ ರತ್ನಾಪುರ ಅನ್ನೋ ಊರಲ್ಲಿ ಆ ದನಿಗಳ ಜೀತ ಅದು ಇದು ನಡಿಬೇಕಾದ್ರೆ ಏನೋ ಒಂದು ಪದ್ಧತಿ ಇತ್ತು ಅಂದರೆ ಟೂ ಹಂಡ್ರೆಡ್ ಇಯರ್ಸ್ ಬ್ಯಾಕ್. ನಾನು ಅದಕ್ಕೆ ಹೇಳಿದ್ದು ಹದಿನೆಂಟುನೂರ ಹದಿನೆಂಟರ ಕಾಲಘಟ್ಟದಲ್ಲಿ ಬರಗಾಲ ಅಂತ ಹೇಳಿದ್ದು. ಆ ಬರಗಾಲ ಬಿದ್ದಾಗ ಏನಾಗುತ್ತೆ ಅನ್ನೋದನ್ನು ಸತ್ಯ ಘಟನೆಗಳನ್ನು ರಿಯಲಿಸ್ಟಿಕ್ ಆಗಿ ಎಷ್ಟು ತೆಗಿಬೇಕೋ ಲೋ ಲೈಟಲ್ಲಿ, ಯಾವುದೇ ರೀತಿ ಲೈಟಿಂಗ್ ಯೂನಿಟ್ನೇ ಬಳಸಿಲ್ಲ ಸರ್. ನಿಮಗೆ ಅನ್ಸಿರ್ಬೋದು ಸಿನಿಮಾ ಯಾಕೆ ಎಷ್ಟು ಕತ್ಲು ಕತ್ಲೆ ಇದೆ, ಏನೂ ಇಲ್ಲ ಲೈಟಿಂಗು, ಯಾರ ಮುಖನೂ ಕಾಣಿಸ್ತಾ ಇಲ್ಲ ಅಂತ. ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಸಿನಿಮಾದಲ್ಲಿ ಯಾವುದೇ ರೀತಿ ಯೂನಿಟ್ ಬಳಸಿಲ್ಲ ಸರ್. This is first ಅನ್ಕೋತೀನಿ ನಾನು. ಯಾಕಂದರೆ ನನಗೆ ಲೈಟ್ ಮ್ಯಾನ್ ಆಗಿ ಕೆಲಸ ಮಾಡಿರೋ ನಾನು, ಪಿ ಶೇಷಾದ್ರಿ ಅವ್ರಿಗೆ ಸಹ ನಿರ್ದೇಶನಕ್ಕೆ ಕೆಲಸ ಮಾಡಿರೋದು. ಆ ಲೈಟ್ ಮ್ಯಾನ್ ಆಗಿ ಕೆಲಸ ಮಾಡಿರೋದ್ರಿಂದ ನಾನು ಒಂದು ಇನ್ನೂರು ಲಾಟನ್ ತರಿಸಿದ್ದೇನೆ ಸರ್ ಸಿನಿಮಾ ಮುಗಿಸೋಷ್ಟರಲ್ಲಿ. ಮಹಾರಾಷ್ಟ್ರದಿಂದ ಇನ್ನೂರು ಲಾಟನ್ ತರಿಸ್ಬಿಟ್ಟು ಈ ಸ್ಪಂಜ್ ಡ್ಯೂಟಿಗಳನ್ನ ಹಚ್ಕೊಂಡು ಎಂಟೈರ್ ಲೋ ಲೈಟಲ್ಲೇ ಹೊಡೆದಿರೋದು. ಸೊ ಹಾಗಾಗಿ ನಿಮಗೆ ರಿಯಲಿಸ್ಟಿಕ್ ಸಿಗತ್ತೆ ಸಿನಿಮಾದಲ್ಲಿ, ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಏನೇ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದರು, ಏನೇ ಸಣ್ಣ ಪುಟ್ಟ ಮಿಸ್ಟೇಕ್ಗಳಾಗಿದ್ರು ದಯವಿಟ್ಟು ಹೊಟ್ಟೆಗೆ ಹಾಕೊಳ್ರಿ. ಫಸ್ಟ್ ಟೈಮ್ ಒಂದು ಸಿನಿಮಾ ಮಾಡಿದ್ದೀನಿ, ಏನೇ ತಪ್ಪಾಗಿದ್ರು ಕ್ಷಮಿಸ್ಬಿಟ್ಟು ಮೇಲಕ್ಕೆ ಎತ್ತಿ ಬೆಳೆಸಿ ಹರಿಸಿ ಸರ್.
ಇಲ್ಲ, ಅದು ಸಿನಿಮಾ ಅಲ್ಲಿ ಏನಾಗತ್ತೆ, ಹೀರೋ ಹೊಡಿದು ಡೈಲಾಗು, ಬಟ್ ನಿರ್ಮಾಪಕರಾಗಿ ಹಣ ಹೂಡಿಕೆ ಮಾಡಿದವರು ಆ ಥರ ಹೇಳೋಕ್ಕಾಗಲ್ಲ. ಯಾಕೆಂದರೆ ಒಂದೊಂದು ರೂಪಾಯಿ ಸಂಪಾದನೆ ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ನನ್ನ ವೈಯಕ್ತಿಕ ಜೀವನ. ನಾನು ಮಾತ್ರ ಆ ಥರ ಹೇಳಲ್ಲ. ತಾವೆಲ್ಲ ತುಂಬ ಹೃದಯದಿಂದ ಹಾರೈಸಿ ಸಿನಿಮಾನ ಯಶಸ್ವಿಗೊಳಿಸಿ ಸಿನಿಮಾ ಹೆಚ್ಚಿನ ರೀತಿಯಲ್ಲಿ ನೋಡಲಿ ಅಂತ ನನ್ನ ಆಸೆ ಮೇಡಮ್.
ಸಿನಿಮಾ ಮಾಡಬೇಕು ಅನ್ಸಿದ್ದೆ.
ಸರ್, ಏನಿಲ್ಲ, ನಂದು ಒಂದು ಹಾಬಿ. ನಾನು ಭಾಳ ಚಿಕ್ಕ ವಯಸ್ಸಿನಿಂದ ಫಿಫ್ತ್ ಸ್ಟ್ಯಾಂಡರ್ಡಿಗೆ ಕೈಚೀಲ ಮಾರ್ಕೊಂಡು ಒಂದೊಂದು ರೂಪಾಯಿ ಸಂಪಾದನೆ ಮಾಡಿಕೊಂಡು ಭಾಳ ಕಷ್ಟದಿಂದ ನಮ್ಮ ನಮ್ಮ ಕುಟುಂಬ ಎಲ್ಲ ಒಂದು ಅಗ್ರಿಕಲ್ಚರ್ ಕುಟುಂಬ. ತಂದೆ ತಾಯಿಯವರೆಲ್ಲ ಬೇರೆಯವ್ರ ಹೊಲ ಉಳುಮೆ ಮಾಡ್ತಿದ್ರು. ಅಂಥ ಪರಿಸ್ಥಿತಿಯೊಳಗೆ ಬರ್ತಕ್ಕಂಥ ಜನ್ಮದಲ್ಲಿ ನಂದು ವೈಯಕ್ತಿಕವಾಗಿರ್ತಕ್ಕಂಥ ಒಂದು ಜೀವನ ಶೈಲಿ ಇದೆ ಸರ್. ನಂದೇನಪ್ಪ ಅಂತಂದರೆ ಎಲ್ಲ ಕ್ಷೇತ್ರಗಳಲ್ಲಿ ಅನುಭವಿಸ್ಬೇಕು, ಎಲ್ಲ ಕ್ಷೇತ್ರಗಳನ್ನು ನೋಡಬೇಕು ಅಂತ ಒಂದು ಆಸೆ. ಅದರ ಜೊತೆಯಾಗಿ ಎಲ್ಲ ಉದ್ಯೋಗಗಳನ್ನು ಮಾಡ್ತಾ ಹೊರಟಿರುವಂಥ ಸಂದರ್ಭದಲ್ಲಿ ಈ ಥರ ಆದಾಗ ನಮ್ಮ ಉತ್ತರ ಕರ್ನಾಟಕದ ಒಬ್ಬರು ಕಲಾವಿದರಿಗೆ ಅಥವಾ ನಮ್ಮ ಉತ್ತರ ಕರ್ನಾಟಕ ಟೆಕ್ನಿಷಿಯನ್ಗಳಿಗೆ ಅಥವಾ ಏನೋ ಒಂದು ತೊಂದರೆ ಆಗ್ತಾ ಇದೆ ಅಂತ ಭಾವನೆ ಬಂದಾಗ ಅದನ್ನು ಕೂಡ ಒಂದು ಸಮಾಜ ಸೇವೆ ಅಂತ ಎತ್ತಿ ಹಿಡಿಬೇಕು ಅಂತ ಈ ಈ ಒಂದು ವಿಚಾರದಲ್ಲಿ ತೊಡ್ಕೊಂಡಿದ್ದೀನಿ ಸರ್.
ಯಾವ ಹಂತದಲ್ಲಿ ಪ್ರೊಡ್ಯೂಸರ್ ಆಗಿ ಎಂಟ್ರಿ ಆದ್ರಿ ನೀವು?
ಇಲ್ಲ, ನಾನು ಮೊದಲನೇ ಹಂತದಲ್ಲಿ ಅಂದರೆ ಅವ್ರು ನನ್ನ ಗಮನಕ್ಕಿತ್ತು, ನಡೀತಾ ಇತ್ತು. ಸ್ವಲ್ಪ ಫೈನಾನ್ಸಿಯಲ್ ತೊಂದರೆ ಆದಾಗ ನಾವು ಒಂದು ಬ್ಯಾನರ್ ಮಾಡಿಕೊಂಡು ಅದರಲ್ಲಿ ಕಂಟಿನ್ಯೂ ಶೂಟಿಂಗ್ ಮಾಡಿಕೊಂಡು ಕಂಟಿನ್ಯೂ.
ನೀವೇನು ಆ್ಯಕ್ಟ್ ಮಾಡಿದ್ದೀರಾ ಸರ್?
ನಾವು ನಂದು ಟೆಕ್ಸ್ಟೈಲ್ ಇದೆ ಸರ್, ರಿಯಲ್ ಎಸ್ಟೇಟು, ಜೊತೆಗೆ ಸಹಕಾರ ಕ್ಷೇತ್ರ. ನಾ ಒಂದು ಐದು ಎನ್ ಜಿ ಒಗಳದಾವೆ ಸರ್ ಸಾರ್ವಜನಿಕ ಸೇವೆಯಲ್ಲಿ ಅಥಣಿಯಲ್ಲಿ. ಡೈಲಿ ನಮ್ಮದು ಒನ್ ನೂರ ಐವತ್ತು ಜನರಿಗೆ ಫ್ರೀ ಮೀಲ್ಸ್ ಕೊಡ್ತೀವಿ ಸಂಸ್ಥೆ ಸುವರ್ಣ ಕರ್ನಾಟಕ ಜನಸೇವಾ ಸಂಸ್ಥೆಯಿಂದ. ಆಂಬುಲೆನ್ಸ್ ಫ್ರೀ ಇದೆ. ಹೀಗಾಗಿ ಸಾಮಾಜಿಕ ಸೇವೆಯಲ್ಲಿ ಕೂಡ ತೊಡ್ಕೊಂಡಿದ್ದೀವಿ.
ನೀವು ಆ್ಯಕ್ಟ್ ಮಾಡಿದ್ದೀರಾ ಸರ್?
ಕೊನೆ ಹಂತದಲ್ಲಿ ಒಂದು ಪಾತ್ರ ಬರುತ್ತೆ, ಅದು ಕತೆ ಹೇಳುವಾಗ ಬರುತ್ತೆ, ಆ ಊರಿನ ಸರ್ದಾರ ಅಂತ ಹೇಳಿ ದಾನ ಧರ್ಮ ಮಾಡ್ತಿರ್ತಾರೆ. ಆತೊಂದು ಆ್ಯಕ್ಟು. ನನ್ನ ಸಣ್ಣ ಮಗಳಿದ್ದಾಳಲ್ಲ, ಅದು ನನ್ನ ಮಗಳು ಕೊನೆಯದಾಗಿ ಲಾಟನ್ ಹಿಡ್ಕೊಂಡು ಬಿಡೋದು. ವೈಫು ನಾನು ಒಂದು ಪಾತ್ರ ಮಾಡಿದ್ದೀವಿ ಸರ್.
ಈಗ ಜೊತೆ ಬಂದು ಇಡೀ ಫ್ಯಾಮಿಲಿನೇ ಆ್ಯಕ್ಟ್ ಮಾಡಿಲ್ಲ.
ಅದೇ ಸರ್, ಒಂದೇನೋ ಒಂದು ಅವಕಾಶ ಅನುಭವ ಇರಲಿ ಅಂತ ಹೇಳಿ ಮಾಡಿದ್ದೀವಿ.
ದೈವದ ಕತೆ ಅಂತ ಹೇಳಿದ್ರಲ್ಲ, ಟೋಟಲಿ ಸತ್ಯ ಘಟನೆನೇ ಇದೆಯಾ ಅಥವಾ ಏನಾದರೂ ಕಾಲ್ಪನಿಕ ಏನಾದರೂ ಸೇರಿಸಿ?
ಹಾಂ, ಇಲ್ಲ, ಅದು ಕಾಲ್ಪನಿಕ ಅಂತ ಬರಲ್ಲ. ಸೊ ಈಗ ಅವ್ರವ್ರ ಮೈಂಡಿಗೆ ಬಿಟ್ಟಂಥ ವಿಚಾರ. ನಮ್ಗೆ ಇವರು ಹೇಳಿದಾಗೆ ನಾವು ಮಾತ್ರ ನಮ್ಮಲ್ಲಿ ಭಂಡಾರ ಭಂಡಾರ ನಿಧಿ ಇವತ್ತಿಗೂ ನೋಡ್ರಿ, ಶ್ರಾವಣದ ಸುಮಾರು ಒಂದು ನಮ್ಮ ನಮ್ಮ ತಾಲೂಕದಲ್ಲಿ ಒಂದು ಆರುನೂರು ದೇವಸ್ಥಾನ ಇದೆ. ಅದರ ಪ್ರತಿಶತ ಒಂದು ಇಪ್ಪತ್ತು ಇಪ್ಪತ್ತೈದು ಪ್ರತಿಶತ ಈ ಭಂಡಾರದಿಂದನೇ ಜಾತ್ರೆ ನಡೀತಾವು. ಹೀಗಾಗಿ ಅದು ನಾವು ಅನ್ಕೊಂತೀವಿ, ನಮ್ಮ ಭಾವನೆ ಅನ್ಕೋತೀವಿ, ನಾವು ಸತ್ಯ ಅನ್ಕೋತೀವಿ. ಇತಿಹಾಸದಲ್ಲಿ ಇರ್ತಕ್ಕಂಥದ್ದು ನೋಡಿ ಅಂತೀವಿ ಅಷ್ಟೇ.
ನಾನು ಮೂಲತಃ ಬೀದರು. ಇದರಲ್ಲಿ ವಿಲನ್ ಆಗಿ ಮಾಡಿದ್ದೀನಿ ರತ್ನಾಪುರ್ ಸಿನಿಮಾದಲ್ಲಿ. ಇಲ್ಲಿ ಬಂದಿರೋ ಎಲ್ಲ ಮೀಡಿಯಾ ಮಾಧ್ಯಮರಿಗೆ ನಮಸ್ಕಾರ. ಹಾಗೆ ವೇದಿಕೆ ಮೇಲೆ ಕೂತಿರೋ ಪ್ರತಿಯೊಬ್ಬರಿಗೂ ನಮಸ್ಕಾರ. ಆ, ನಂತರ ಇವರು ಹನ್ನೆರಡು ವರ್ಷ ಏನು ಸ್ಟ್ರಗ್ಲಿಂಗ್ ಇಲ್ಲ, ಆ, ಆ, ಆರು ಆರು ವರ್ಷ ಆಯಿತು ಇವ್ರ ಜೊತೆ, ಹಾಲೇಶ್ವರ ಜೊತೆ ಸೇರಿ. ಸ್ಟಾರ್ಟಿಂಗ್ ಬಂದಾಗ ಇಲ್ಲ ನಾನು ಈ ಥರ ಒಂದು ರತ್ನಾಪುರ ಸಿನಿಮಾ ಅಂತ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ, ಜೊತೆಗೆ ನಿಂತ್ಕೋತೀಯ ಅಂತ ಕೇಳಿದ್ರು. ಸೊ ನಾನು ಸ್ಟ್ರಗ್ಲಿಂಗ್ ಡೇಸಲ್ಲಿರೋದ್ರಿಂದ ಇಲ್ಲ ಖಂಡಿತವಾಗಿ ನಾನು ಸ್ಕ್ರಿಪ್ಟ್ ವರ್ಕಲ್ಲಾಗಲಿ ಅದರಲ್ಲಾಗಲಿ ನಿಮಗೆ ಜೊತೆಯಾಗಿ ನಿಂತ್ಕೋತೀನಿ ಅಂದೆ. ಸೊ ಅವಾಗ ಸ್ಟಾರ್ಟ್ ಆಗಿರೋದು ಇದು. ಬೇರೆ ಯಾವುದೋ ಸಿನಿಮಾ ಆಫೀಸಲ್ಲಿ ರತ್ನಾಪುರ್ ಕತೆ ಉಟ್ಕೊಳ್ತು. ಆ, ಬರ್ತಾ ತುಂಬ ಅಡೆತಡೆಗಳು ಬಂತು. ಆ, ಇಲ್ಲ ನಾನೇ ಮಾಡ್ತೀನಿ, ಯಾ ಪ್ರೊಡ್ಯೂಸರ್ಸ್ಗಳ ಹತ್ರ ಹೋಗಿ ಕತೆ ಹೇಳಿದ್ರು, ಯಾರೇ ಯಾವುದೇ ರೀತಿ ಸಪೋರ್ಟ್ ಮಾಡಿರಲಿಲ್ಲ. ಇಲ್ಲ ಏನೇ ಆಗಲಿ ಸುನೀಲ್ ನಾನೇ ಮಾಡ್ತೀನಿ, ನಾನೇ ಸ್ಟಾರ್ಟ್ ಮಾಡ್ಕೋತೀನಿ ಅಂತ ಶುರು ಮಾಡಿದ್ರು. ಅದಾದಮೇಲೆ ನಮ್ಗೆ ಸದ್ದವ್ರು ಅಷ್ಟೇನು ಪರಿಚಯ ಇರಲಿಲ್ಲ. ಅದಾದಮೇಲೆ ಡಿ ಒ ಪಿ ಅಂತ ಪರಿಚಯ ಆದರು. ಸಿನಿಮಾ ಸೆಟ್ಟಲ್ಲಿ ತಪ್ಪು ಪಾಪ ತುಂಬ ಕಷ್ಟಪಟ್ಟಿದ್ದಾರೆ. ಈ ಸೈಜ್ ಇಟ್ಕೊಂಡು ಪಾಪ ಆ ಟೈಮಲ್ಲಿ ಅಲ್ಲಿ ತುಂಬ ಒದಾಡ್ಬಿಟ್ಟಿದ್ದಾರೆ. ಆ ಲೈಟಿಂಗ್ಸು, ಆ ಬೆಂಕಿಗಳಾಗಲಿ, ನಮ್ಮ ರತ್ನಾಪುರ್ ಟೀಮು ಸ್ಟಾರ್ಟಿಂಗ್ ಯಾರಿದ್ರು ಅನ್ನೋಕ್ಕಿಂತ ಕೊನೆಗೆ ಯಾರ್ಯಾರು ಉಳಿದವ್ರು ಅನ್ನೋದು ತುಂಬ ಮುಖ್ಯ. ಆ, ಸತತ ಪ್ರಯತ್ನದಿಂದ ಮೂಡ್ ಬಂದಿರೋದೇ ರತ್ನಾಪುರ್ ಸಿನಿಮಾ. ಇದಕ್ಕೆಲ್ಲರ ನಿಮ್ಮ ಪ್ರೀತಿ, ವಿಶ್ವಾಸ ಮತ್ತು ಆಶೀರ್ವಾದ ಬೇಕೇ ಬೇಕು. ಆ, ಹಾಗೆ ರವಿ ಅಣ್ಣ ಅವರು ಇನ್ನೇನು ಸಿನಿಮಾ ನಮ್ಮ ಕೈಯಿಂದ ಬಿದ್ದೋಗುತ್ತೆ ಅನ್ನೋ ಟೈಮಲ್ಲಿ ಬಂದು ಸಪೋರ್ಟ್ ಮಾಡಿದ್ರು. ಆ, ಎಲ್ಲ ರೀತಿಲಾಗಲಿ ಇಲ್ಲ ನೀವು ಮಾಡಿ, ಏನು ಸಪೋರ್ಟ್ ಬೇಕು ನಿಮಗೆ, ನಾನು ಜೊತೆಗಿದ್ದೀನಿ ಅಂತ ನಿಂತ್ಕೊಂಡು ಪ್ರತಿಯೊಂದು ಹಂತದಲ್ಲೂ ಹೆಲ್ಪ್ ಮಾಡಿದ್ರು. ಆಮೇಲೆ ಶೂಟಿಂಗಲ್ಲಿ ಪಾಪ ನಮ್ಮ ಹುಡುಗರು, ನಮ್ಮ ಟೀಮ್ ರತ್ನಾಪುರ್ ಟೀಮ್ ಹುಡುಗರಾಗಲಿ ತುಂಬ ಕಷ್ಟಪಟ್ಟರು. ಅವರವರೇ ಊಟ ಮಾಡಿಕೊಂಡು, ಅವರವರೇ ಸೆಟ್ಮ್ಯಾನ್ ಆಗಿ, ಅವರವರೇ ಊಟ ತಿಂಡಿ ಪ್ರತಿಯೊಂದು ಪಾಪ ಕಷ್ಟಪಟ್ಟರು ಅವ್ರಿಗೆ.
ಇವರೇ ಅವರೆಲ್ಲ ಹೇಳಿದಾರೆ, ಅದನ್ನು ರಿಪೀಟ್ ಮಾಡಿ.
ಓಕೆ ಓಕೆ ನಂದು ಕಾಳ ಅಂತ ಒಂದು ಪಾತ್ರ ಇದೆ ಇದರಲ್ಲಿ.
ಪಾತ್ರ ಪಾತ್ರ ಬಗ್ಗೆ
ವಿತ್ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದೀನಿ. ಆ, ಆಮೇಲೆ ಸೆಟ್ ವರ್ಕ್ ಆಗಲಿ ಪ್ರತಿಯೊಂದರಲ್ಲೂ ಹೆಲ್ಪ್ ಮಾಡಿದ್ದೀನಿ ಸರ್ ನನಗೆ.
ಮಾಧ್ಯಮ ಮಿತ್ರರಿಗೆ ಮತ್ತು ನನ್ನ ಸ್ನೇಹಿತರಿಗೆ, ಸ್ಟೇಜ್ ಮೇಲಿರುವಂಥ ಎಲ್ಲ ರತ್ನಾಪುರ ತಂಡದ ಡೈರೆಕ್ಟರ್ ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಎಸ್ಪೆಷಲಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ಎಕ್ಸ್ಪೆ ಎಸ್ಪೆಷಲಿ ಅವರ ಟಚ್ ಬಂದುಬಿಟ್ಟು ಲೈಕ್ ತುಂಬ ಅಂದರೆ ಹಳೇದು ಮತ್ತು ಹೊಸದು ಎರಡು ಸೇರಿಸಿ ಮಾಡಿದ್ದೀರಿ ಹಾಡುಗಳು. ಫಸ್ಟ್ ಟೈಮ್ ಹಾಡುಗಳು ಕೇಳಿಸ್ಕೊಂಡಾಗ ತುಂಬ ಇಷ್ಟ ಆಯಿತು. ಹಾಲೇಶ್ ಬಂದು ಹಾಡುಗಳು ಕೇಳಿಸಿದ್ರು. ನಾನು ಅವಾಗ ಹೇಳಿದೆ, what ever possible ಏನನ್ನಾಗುತ್ತೆ ಅದನ್ನು ನಾನು ಮಾಡಿಕೊಡ್ತೀನಿ ಅಂತ ಹೇಳಿ. ಹಾಡುಗಳು ತುಂಬ ಚೆನ್ನಾಗಿ ಬಂದಿದೆ. ಆಲ್ರೆಡಿ ಸಿರಿ ಮ್ಯೂಸಿಕ್ನಲ್ಲಿ ಲೈವ್ ಆಗ್ತಿದೆ, ತುಂಬ ಚೆನ್ನಾಗಿ ಹೋಗ್ತಿದೆ. ಜೊತೆಗೆ ಆ ಕಡೆ ಭಾಗದಲ್ಲಿ, ಅಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ಕಡೆಯೂ ರೀಲ್ಸು ತುಂಬ ಚೆನ್ನಾಗಿ ನಡೀತಾ ಇದೆ. ಆಮೇಲೆ ನಮ್ಮ ಕನ್ನಡದ ಆ, ಮೇರು ವ್ಯಕ್ತಿ ಲೈಕ್ ಪ್ರವೀಣ್ ಶೆಟ್ಟರು ಬಂದಿದ್ದಾರೆ ಈ ಸಿನಿಮಾಗೆ ಪ್ರೋತ್ಸಾಹ ಮಾಡೋದಕ್ಕೆ. ತಮಗೆ ಧನ್ಯವಾದಗಳು. ಮತ್ತು ಇಲ್ಲಿರೋ ಎಲ್ಲರಿಗೂ ಸಿನಿಮಾ ತಂಡಕ್ಕೆ ಒಳ್ಳೆಯದಾಗಲಿ, ಸಿನಿಮಾಗಳದಾಗಲಿ, ಆದಷ್ಟು ಬೇಗ ಬೆಳ್ಳಿತೆರೆ ಮೇಲೆ ರಾರಾಜಿಸಲಿ. ರತ್ನಾಪುರ ಒಂದು ಸಕ್ಸಸ್ಫುಲ್ ಸ್ಟೋರಿ ಆಗಲಿ. ಮೊದಲ ಪ್ರಯತ್ನ ಮುಂದುವರಿಲಿ. ಹೀಗೆ ಸತತವಾಗಿ ನಿಮ್ಮ ಕಡೆಯಿಂದ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ. ನಿಮ್ಮೆಲ್ಲರ ಮಾಧ್ಯಮದ ಸಪೋರ್ಟ್ ಅವ್ರಿಗಿರಲಿ. ಧನ್ಯವಾದಗಳು, ನಮಸ್ಕಾರ.
Ratnapura hero, technic technical team ಎಲ್ಲರಿಗೂ ಸಹ ಶುಭವಾಗಲಿ. ರತ್ನಾಪುರ ಸಿನಿಮಾ ಟೈಟ್ಲ್ ಚೆನ್ನಾಗಿದೆ, ಭಂಡಾರ. ಉತ್ತರ ಕರ್ನಾಟಕ ಹೋದರೆ ಎಲ್ಲ ಕಡೆನೂ ಭಂಡಾರ ಸಿಗುತ್ತೆ. ಭಂಡಾರ ಮಹತ್ವ ಅಲ್ಲಿ. ನಾವೆಲ್ಲ ಇವತ್ತು ಐತಿಹಾಸಿಕ ಸಿನಿಮಾಗಳನ್ನ ಬಿಟ್ಟು ಇತಿಹಾಸದ ಸಿನಿಮಾಗಳನ್ನು ತೆಗಿಲಿಕ್ಕೆಲ್ಲ ಹೋಗ್ತಾ ಇದ್ದಾರೆ. ನಮ್ಮ ದೈವ, ದೇವರು, ಮೂಲಗಳನ್ನು ಹುಡ್ಕೊಂಡು ನಾವು ರಿವರ್ಸ್ ಬರ್ತಾ ಇದ್ದೀವಿ. ಅದಿಲ್ಲಿ ನಡೀತಾ ಇದೆ ಅನಿಸುತ್ತೆ. ತುಂಬ ಚೆನ್ನಾಗಿ ಮ್ಯೂಸಿಕ್, ಹಾಡುಗಳು ತುಂಬ ಚೆನ್ನಾಗಿದೆ. ಹೊಸ ಪ್ರಯತ್ನ ಮಾಡಿದ್ದಾರೆ, ಲೈಟ್ ಇಲ್ಲದೆ ಪ್ರಯತ್ನ ಮಾಡಿದ್ದಾರೆ. ವಿಶೇಷವಾಗಿ ರವಿ ಪೂಜಾರಿ ಅವರ ಈ ಧೈರ್ಯಕ್ಕೆ ಮೆಚ್ಚಬೇಕಾಗತ್ತೆ. ಹೊಸ ಹುಡುಗರಿಗೆ ಒಂದು ಉತ್ತರ ಕರ್ನಾಟಕದ ಭಾಷೆಯ ಮೇಲೆ ಚಿತ್ರವನ್ನು ತೆಗಿತಾ ಇರುವಂಥ ತಂಡಕ್ಕೆ ಬೆಂಬಲ ಕೊಟ್ಟಿದ್ದಾರಲ್ಲ, ಅದಕ್ಕೆ ಮೊದಲನೇದಾಗಿ ಮೆಚ್ಚಬೇಕಾಗತ್ತೆ. ಯಾವಾಗಲೂ ಅನ್ನದಾತ, ಚಿತ್ರರಂಗಕ್ಕೆ ಅನ್ನದಾತ ಅಂದರೆ ಪ್ರೊಡ್ಯೂಸರ್. ಪ್ರೊಡ್ಯೂಸರ್ ದುಡ್ಡು ವಾಪಸ್ ತಂದು ಕೊಟ್ಟರೆ ಮಾತ್ರ ಹಾಲೇಶ್ ಅವರೇ ಮತ್ತೆ ನೆಕ್ಸ್ಟ್ ಸಿನಿಮಾ ತೆಗೋದು, ನೆಕ್ಸ್ಟ್ ಒಂದು ನಾಲ್ಕು ಸಿನಿಮಾ ತೆಗಿತಾರೆ. ಪ್ರೊಡ್ಯೂಸರ್ ಇಲ್ಲ ಅಂದರೆ ಯಾವ ಹೀರೋನು ಯಾವ ಡೈರೆಕ್ಟ್ರು ಯಾರು ಏನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಯಾರು ಪ್ರೊಡ್ಯೂಸರ್ ಇದ್ದಾರೆ ಅವ್ರಿಗೆ ಯಾವ ರೀತಿ ನಾವು ಹಣ ವಾಪಸ್ ತಂದು ಕೊಡ್ಬೋದು ಅನ್ನೋದನ್ನ ನಾವೆಲ್ಲ ಚಿಂತೆ ಮಾಡಬೇಕಾಗತ್ತೆ. ಇವತ್ತು ಕನ್ನಡ ಸಿನಿಮಾ ಸ್ವಲ್ಪ ಚೆನ್ನಾಗಿ ಹೋಗ್ತಾ ಇದೆ. ಅನೇಕ ಜನ ಹೊಸಬರು, ಪ್ರತಿಭಾವಂತರೆಲ್ಲ ಬರ್ತಾ ಇದ್ದಾರೆ. ಕನ್ನಡ ಸಿನಿಮಾ ನಮ್ಮ ಇಡೀ ದೇಶ ತಿರುಗಿ ನೋಡ್ತಾ ಇದೆ. ಆ ಮಟ್ಟದಲ್ಲಿ ಯಶಸ್ವಿ ಸು ಆ್ಯಂಡ್ ಸು ಇವತ್ತು ತುಂಬ ಅದ್ಭುತವಾಗಿ ಸಿನಿಮಾ ಓಡ್ತಾ ಇದೆ. ಎಲ್ಲ ಹೆಮ್ಮೆ ಆಗುತ್ತೆ. ಆದ್ದರಿಂದ ಶುಭವಾಗಲಿ ಚಿತ್ರತಂಡ. ಉತ್ತರ ಕರ್ನಾಟಕದ ಜನರು ಆ ಭಾಗದ ಅನೇಕ ಚಿತ್ರಗಳನ್ನು, ಐತಿಹಾಸಿಕ ಚಿತ್ರಗಳನ್ನು ಯಶಸ್ವಿ ಮಾಡಿದ್ದಾರೆ. ಈ ಸಿನಿಮಾದಲ್ಲೂ ನಿಮಗೆ ಹಾಕಿರುವಂಥ ಹಣ ಮತ್ತು ಹೆಸರೆಲ್ಲ ಬರಲಿ ಅಂತೇಳಿ ತಾಯಿ ಭುವನೇಶ್ವರಿಯಲ್ಲಿ ಕೇಳೋದ್ರ ಮುಖಾಂತರ ಮತ್ತೊಮ್ಮೆ ನಿಮಗೆಲ್ಲರಿಗೂ ಶುಭವಾಗಲಿ. ನಮಸ್ಕಾರ.